ನಾನು ಜೋಗ್ ಫಾಲ್ಸ್ ಆದಮೇಲೆ ಚಂಪಕ ಸರಸಿ ಹೋಗಿದ್ದೆ. ಆ್ಯಂಡ್ ಅಲ್ಲಿಂದ ತೀರ್ಥಹಳ್ಳಿಗೆ ಬಂದು ಅಲ್ಲಿ ಸುತ್ತಮುತ್ತ ಒಂದು ಸ್ವಲ್ಪ ಪ್ಲೇಸ್ನ ಕವರ್ ಮಾಡಿದ್ದೆ. ಕವಲೇದುರ್ಗ ಹೋಗಿದ್ದೆ, ಕುಂದಾದ್ರಿ ಹೋಗಿದ್ದೆ. ಆ್ಯಂಡ್ ಇವತ್ತು ಹೋಗ್ತಿರೋದು ಒಂದು ಸ್ಪೆಷಲ್ ಆಗಿರುವಂಥ ಜಾಗಕ್ಕೆ. ಹಾಯ್, ಹಲೋ, ನಮಸ್ಕಾರ. The open ರೋಡ್ನ ಹೊಸ ಎಪಿಸೋಡ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ಅಭಿಷೇಕ್.
ನಾನಿರೋ ತೀರ್ಥಹಳ್ಳಿ ಈಗ ಅಂಡ್ ಹೋಗ್ತಿರೋದು ವರಾಹಿ ಡ್ಯಾಮ್ಗೆ. ನೋಡೋಣ ಹೆಂಗಿರುತ್ತೆ ಅಂತ.
ಇವತ್ತು ನಾವು ಒಂದು ಹೊಸ ಜಾಗಕ್ಕೆ ಹೋಗ್ತಾ ಇದ್ದೀವಿ. ಈ ಒಂದು ಜಾಗದ ಬಗ್ಗೆ ಮಾತಾಡಬೇಕಾದ್ರೆ ಇತ್ತೀಚೆಗಷ್ಟೇ ಈ ಒಂದು ಜಾಗ ಬೆಳಕಿಗೆ ಬಂದಿದೆ ಅಂತ ಹೇಳ್ಬೋದು. ನಾವು ಹೋಗ್ತಿರೋದು ವರಾಹಿ ಬ್ಯಾಕ್ ವಾಟರ್ಗೆ. ಅದು ಕೂಡ ಆಗುಂಬೆಯಿಂದ ಮೂವತ್ತು ಕಿಲೋಮೀಟರ್ ದೂರದಲ್ಲಿದೆ. ಹಾಗಾದ್ರೆ ಬನ್ನಿ ಶುರು ಮಾಡೋಣ.
Welcome to Varahi backwater. ಇಲ್ಲೊಂದ್ ಕಡೆ ತೀರ್ಥಹಳ್ಳಿಯಿಂದ ಮೇಗರವಳ್ಳಿ ಹತ್ರ ಒಂದ್ ಕಡೆ ಒಂದು ಮೊನ್ನೆ ಒಂದು ವಿಡಿಯೋ ನೋಡಿದೆ. ಸೊ ವಿಡಿಯೋ ನೋಡಿದಾಗ ತುಂಬಾ ಚೆನ್ನಾಗಿತ್ತು ಅಂತ ಅನ್ಸ್ತು. ಸೊ ಅಲ್ಲಿ ಹೋಗ್ಬೇಕು ಅಂತ ಅನ್ಸಿ ನಾನು ಇವಾಗ ಅಲ್ಲಿ ಹೋಗ್ತಾ ಇರೋದು. ಆ ಇವತ್ತಿನ ನಮ್ಮ ಪಯಣ ಹೋಗ್ತಾ ಇರೋದು ಬ್ಯಾಕ್ ವಾಟರ್ಗೆ. ಈಗ ಹೋಗ್ತಾ ಇರೋಂಥ ಟೈಮ್ ಸ್ವಲ್ಪ ಲೇಟ್ ಆಗಿದೆ, ಬಟ್ ಬ್ಯಾಕ್ ವಾಟರ್ಗೆಲ್ಲ ಇದು ಅಂತ ಟೈಮಿಂಗ್ಸ್ ಅಂತ ಏನೂ ಇರಲ್ಲ, ಆರಾಮಾಗಿ ಹೋಗಿ ಬರ್ಬೋದು. ಅಂಡ್ ವರಾಹಿ ಡ್ಯಾಮ್ ಇದೆ ಮಾಡಿ ಇಲ್ಲಿ, ಅಂಡ್ ಅಲ್ಲೂ ಹೋಗಿ ನೋಡ್ಬೇಕು ಹೇಗಿರುತ್ತೆ ಅಂತ. ಈ ಹೈವೇಲೆಲ್ಲ ಓಡಾಡೋದಕ್ಕಿಂತ ಈ ತರ ಸಣ್ಣ ದಾರಿಲಿ ಓಡಾಡೋದೇ ಚಂದ. ಬಟ್ ಏನಂದ್ರೆ ದೊಡ್ಡ ವೆಹಿಕಲ್ ಏನಾದ್ರು ಬಂದ್ರೆ ಒಂದ್ ಸ್ವಲ್ಪ ಸೈಡ್ ಕೊಡ್ಬೇಕಾಗತ್ತೆ. ಸರ್, ಈ ಕಡೆ ಬ್ಯಾಕ್ ವಾಟರ್ ಇದೆಯಾ? ಎಷ್ಟು ದೂರ ಆಗ್ಬೋದು ಇಲ್ಲಿಂದ?
ಇಲ್ಲಿಂದ ಎರಡು ಕಿಲೋಮೀಟರ್.
ಹೌದಾ?
ಯಾವ ಊರು ನಿಮಗೆ?
ನಂದು ಬ್ಯಾಂಗ್ಳೂರು.
ಬ್ಯಾಂಗ್ಳೂರು.
ಹಾಂ
ಇಲ್ಲೂ ಹೋಗುತ್ತೆ. ಇಲ್ಲಿಂದ ಇಲ್ಲಿ ದಾರಿ ಸಿಗೋದು ಕಷ್ಟ, ಇಲ್ಲಾದ್ರೆ ಒಂದೇ ದಾರಿ.
ಹಾಂ ಹಾಂ ಆಯ್ತು, ಓಕೆ, ಸರಿ.
ಹೋಗಿ, ಇಲ್ಲೇ ಹೋಗಿ, ಎರಡು ಕಿಲೋಮೀಟರ್.
ಹಾಂ, ಅಣ್ಣವ್ರು ಹೇಳಿರೋ ಪ್ರಕಾರ ಇಲ್ಲಿಂದ ಎರಡು ಕಿಲೋಮೀಟರ್. ಆ ಕಡೆಯಿಂದ ಹೋದ್ರೆ ದಾರಿ ಗೊತ್ತಾಗಲ್ಲಂತೆ.
ಈ ಒಂದು ರೈಡ್ನ ಮತ್ತೊಂದು ಎಕ್ಸ್ಪೀರಿಯನ್ಸ್ ಏನು ಅಂದರೆ, ನಾನು ಹೋಗ್ತಿರುವಂಥ ರೋಡ್ ಅಂತ ಹೇಳ್ಬೋದು. ನಾನು ಹೋಗ್ತಿರುವಂಥದ್ದು ಟಾರ್ ರೋಡ್ ಏನಲ್ಲ, ಮಡ್ ರೋಡ್. ತುಂಬಾನೇ ಕಲ್ಲು ಮಣ್ಣೆಲ್ಲ ತುಂಬಿರುವಂಥ ರೋಡ್
ವಾಟರ್ ವಿಷಯ ಏನಂದ್ರೆ ನಾವು ದಾರಿ ತಪ್ಪು ಬಂದಿದ್ದೀವಿ ಅಷ್ಟೇ.
ಅಂತ ಕೋರ್ ಆಫ್ ರೋಡ್ ಏನಲ್ಲ, ಬಟ್ ಹಿಮಾಲಯನ್ ಇದೆಯಲ್ಲ, ತುಂಬ ಚೆನ್ನಾಗಿ ಅದನ್ನ ಟ್ಯಾಕಲ್ ಮಾಡುತ್ತೆ. ಬೆಂಗಳೂರಲ್ಲಿ ಈ ಒಂದು ನಾರ್ಮಲ್ ಆಗಿರುವಂತಹ ರೋಡ್ ಓಡಿಸಿ ಓಡಿಸಿ ಇಂತಹ ಜಾಗ ಎಲ್ಲ ಬಂದಾಗ ಅದರ ಎಕ್ಸ್ಟೆಂಟಿಗೆ ನಾನು ಅದನ್ನ ಎಕ್ಸ್ಪ್ಲೋರ್ ಮಾಡೋದಕ್ಕೆ ನೋಡ್ತೀನಿ.
ಸೊ ಫೈನಲಿ ಒಂದಷ್ಟು ದಾರಿಗಳೆಲ್ಲ ಇದಾಗಿ ಏನ್ ಹೇಳು ಏನ್ ಹೇಳಿ ಮಿಸ್ ಆಗಿ ಕೊನೆಗೂ ಈ ಪ್ಲೇಸಿಗೆ ನಾವು ಬಂದಿದ್ದೀವಿ. ಸೊ ಸಖತ್ತಾಗಿರುವಂಥ ಜಾಗ ಇದೇ ಆ ಒಂದು ಬ್ಯಾಕ್ ವಾಟರ್, ಯಾವುದು ವರಾಹಿ ಬ್ಯಾಕ್ ವಾಟರ್. ಅಂಡ್ ಇದು ಹೊಸದಾಗಿ ಮಾಡ್ತಿರುವಂತಹ ರೋಡ್ ಆ ಕಡೆ, ಬಟ್ ಇದು ಯಾಕೆ ಮಾಡ್ತೀಯಾರಂತ ಗೊತ್ತಿಲ್ಲ, ಈಗ ಹೋಗಿ ಅವ್ರ ಹತ್ರ ಕೇಳೋಣ. ಅಂಡ್ ಎಸ್, ಸಖತ್ತಾಗಿರುವಂಥ ಜಾಗ, ಒಂದಷ್ಟು ಕೆಲಸಗಳು ನಡೀತಾ ಇದೆ ಅನ್ಸುತ್ತೆ. ವ್ಯೂ ಅಂತೂ ತುಂಬಾ ಚೆನ್ನಾಗಿದೆ. ಯಾ ಸೊ Agumbe ಯಿಂದ ಆಲ್ಮೋಸ್ಟ್ ಒಂದು ಇಪ್ಪತ್ತೈದು ಕಿಲೋಮೀಟರ್ ಆಗುತ್ತೆ ಇಲ್ಲಿಗೆ. ಆಕ್ಚುಲಿ ಹೊಸದಾಗಿ ಆಗ್ತಾ ಇರೋದು ಇದು.
ನಾನಿದ್ದೀನಿ ವರಾಹಿ ಬ್ಯಾಕ್ ವಾಟ್ರಲ್ಲಿ. ಇದಿರೋದು ಆ್ಯಕ್ಚುಲಿ ಸುಮಾರು ಕಡೆ ಇದೆ. ವರಾಹಿ ನದಿ ತುಂಬ ದೊಡ್ಡದಾಗಿರೋದ್ರಿಂದ ಬ್ಯಾಕ್ ವಾಟರ್ ತುಂಬ ಕಡೆ ಇದೆ. ಬಟ್ ನಾನಿರೋದು ಮೇಘರವಳ್ಳಿ ಹತ್ರ. Agumbe ಯಿಂದ ಒಂದು ಇಪ್ಪತ್ತೈದು ಕಿಲೋಮೀಟ್ರ್ ಆಗುತ್ತೆ, ಮೇಘರವಳ್ಳಿಯಿಂದ ಒಂದು ಆರು ಕಿಲೋಮೀಟ್ರ್ ಒಳಗಾಗುತ್ತೆ. ಇಲ್ಲಿ ಆ್ಯಕ್ಚುಲಿ ಇದು ಹೊಸದಾಗಿ ನಡೀತಿರೋಂಥ ಪ್ರಾಜೆಕ್ಟು, ನಿಮಗೆ ಗೊತ್ತಾಗುತ್ತೆ ನೋಡಿದ್ರೇ. ಇದೆಲ್ಲ ಹೊಸದಾಗಿ ನಡೀತಿರೋ, ಹೊಸದಾಗಿ ಹಾಕಿರುವಂಥ ರೋಡ್ ಇವೆಲ್ಲ, ಮಣ್ಣೆಲ್ಲ ಹಾಕಿ ರೋಡ್ ಹಾಕಿದ್ದಾರೆ. ಆ ವ್ಯೂ ಮಾತ್ರ ತುಂಬ ಚೆನ್ನಾಗಿದೆ. ಆ್ಯಂಡ್ ನೀವಿಲ್ಲಿ ನೋಡ್ಬೋದು ಒಂದಷ್ಟು ಜೆ ಸಿ ಬಿ ಕೆಲಸಗಳೆಲ್ಲ ನಡೀತಾ ಇದೆ. ಇದು ಮೊದಲೆಲ್ಲ ಹೆಂಗಿತ್ತಂದರೆ, ಅಲ್ಲೆಲ್ಲ ನೀವು ನೋಡ್ತಿದ್ದೀರಲ್ಲ, ಅಲ್ಲೆಲ್ಲ ನೋಡುವಂಥ ಜಾಗದಲ್ಲಿ ನಿಮಗೆ ಅಲ್ಲಿ ಅಲ್ಲಿಗಷ್ಟೇ ಬರ್ಬೋದಿತ್ತು, ಈ ಕಡೆ ಒಳಗೆ ಬರೋಕ್ಕಾಗ್ತಿರಲಿಲ್ಲ. ಬಟ್ ಇದು ಏನಾಗಿದೆ ಅಂದರೆ ಒಂದು ಹೊಸದಾಗಿ ಒಂದು ಸೇತುವೆ ಮಾಡಿರೋ ಥರ ಇದೆ. ಹಾಗಾಗಿ ಆರಾಮಾಗಿ ಒಳಗೆ ಬರ್ಬೋದು. ನೀರಿನ ಮಧ್ಯೆ ಇದ್ದೀವಿ. ಆ್ಯಕ್ಚುಲಿ ನೀರು ನಮಗಿಂದ ಒಂದು, ನಾವು ನೀರಿನ ಒಳಗಡೆ ಒಂದು ಐನೂರು ಮೀಟ್ರ್ ಇದ್ದೀವಿ. ನೀರಿನ ಒಳಗಡೆ ಮೀನ್ಸ್ ಈ ಥರ ಒಳಗಡೆ ಒಂದು ಐನೂರು ಮೀಟ್ರ್ ಬಂದಿದ್ದೀವಿ, ಐನೂರಿಂದ ಆರುನೂರು ಮೀಟ್ರ್ ಬಂದಿದ್ದೀವಿ. ಯೂಶ್ವಲಿ ಇಂತಹ ಪ್ರಾಜೆಕ್ಟ್ಗಳಲ್ಲಿ, ಇಂತಹ ದೊಡ್ಡ ಜಾಗಗಳಲ್ಲಿ ಅಂತಹ ಪ್ರಾಜೆಕ್ಟ್ಗೆಲ್ಲ ಬಂದರೆ ಇಲ್ಲಿ ಸುತ್ತಮುತ್ತ ಇರುವಂಥ ಹಳ್ಳಿಗಳಿಗೆಲ್ಲ ತುಂಬ ಹೆಲ್ಪ್ ಆಗುತ್ತೆ. ಇನ್ನೊಂದು ವಿಷಯ ಏನಂದರೆ, ಇಲ್ಲಿ ಅಂತಹ ದೊಡ್ಡದಾದ ನೀರಿನ ಬರ ಇರುವಂಥ ಜಾಗ ಏನೂ ಅಲ್ಲ, Agumbe, ಮೇಘರವಳ್ಳಿ, ತೀರ್ಥಹಳ್ಳಿ ಎಲ್ಲ ಅನ್ಸುತ್ತೆ. ಬಟ್ ಇರುವಂಥ ನೀರನ್ನ ಸದುಪಯೋಗ ಪಡಿಸ್ಕೋಬೇಕು. ಸುಮ್ಮನೆ ಈ ಥರ ಹಾಕಿ ಅಲ್ಲೇ ಇಟ್ಕೊಳ್ಳೋದಕ್ಕಿಂತ ಇರುವಂಥ ನೀರನ್ನ ಚೆನ್ನಾಗಿ ಯೂಸ್ ಮಾಡಿಕೊಂಡ್ರೆ ಎಲ್ರಿಗೂ ಒಳ್ಳೇದು ಅನ್ನೋದು ನನ್ನ ಅಭಿಪ್ರಾಯ.
ಇನ್ನು ನಾವು ಆ ಕಡೆ ನೋಡ್ತಾ ಇರ್ಬೋದು, ಆ ಕಡೆ ಇನ್ನೊಂದು ಇನ್ನೊಂದು ಕಿಲೋಮೀಟ್ರ್ ಅಥವಾ ಎರಡು ಕಿಲೋಮೀಟ್ರ್ ಹೋಗ್ಬಿಟ್ರೆ ಇಲ್ಲಿ ನಾವು ವರಾಹಿ ಡ್ಯಾಮ್ ಅಂತ ಹೇಳ್ತೀವಲ್ಲ, ಆ ಡ್ಯಾಮನ್ನ ನಾವು ಇಲ್ಲಿ ನೋಡ್ಬೋದು.
ಹ್ಞೂ ಇಲ್ಲಿಂದ ಎರಡು ಕಿಲೋಮೀಟ್ರ್ ಆಚೆ.
ಹೌದು ಹೌದು.
ಬಟ್ ನಮಗೆ ಇಲ್ಲಿಂದ ಹೋಗೋಕ್ಕಾಗಲ್ಲ ತಾನೆ, ಬೇರೆ ರೂಟು.
ಇದು ನೀವೇನಾದ್ರು ಬೋಟಿಂಗ್ ವ್ಯವಸ್ಥೆ ಮಾಡಿದ್ರೆ ನಾವು ಅಲ್ಲಿಗೆ ಆ ಕಡೆ ಹೋಗ್ಬೋದು.
ಹ್ಞೂ
ಅಲ್ಲಿಗೆ ಹೋಗ್ಬೇಕು ಅಂದ್ರೆ ನಾವು ಯಡೂರು ಮಾಸ್ತಿಕಟ್ಟೆ ಅಂತ ನೀವು ಕೇಳಿರ್ಬೋದು.
ಹಾಂ ಹಾಂ
ಆ ಯಡೂರಿಂದ ಹೆಚ್ಚು ಕಮ್ಮಿ ಆರು ಕಿಲೋಮೀಟರ್ ಆಗುತ್ತೆ. ಅದನ್ನ ನಾವು ಮಾಸ್ತಿಕಟ್ಟೆಲಿ ಕೆ ಪಿ ಸಿ ಎಲ್ ಅಲ್ಲಿ ಪರ್ಮಿಷನ್ ತಗೊಂಡು ಆ ಡ್ಯಾಮಿಗೆ ಹೋಗ್ಬೇಕಾಗತ್ತೆ. ನಾವು ಕರ್ನಾಟಕದಲ್ಲಿ ಏನು ದೊಡ್ಡ ಫಾಲ್ಸ್ ಅಂತ ಹೇಳಿ ಜೋಗವನ್ನ ಕರಿತೀವಿ. ಆಕ್ಚುಲಿ ದೊಡ್ಡ ಫಾಲ್ಸು ಜೋಗ ಅಲ್ಲ, ಕುಂಚಿಕಲ್ ಫಾಲ್ಸು ಅದು.
ಹೌದಾ?
ಹಾ ಎಸ್, ನಾನೂರ ಮೂವತ್ತೈದು ಮೀಟ್ರು ಆ ಫಾಲ್ಸ್ ಇರೋದು ಉದ್ದ. ಜೋಗದ್ ಬಂದ್ಬಿಟ್ಟು ಅದಕ್ಕಿಂತ ಕಡಿಮೆ ಬರುತ್ತೆ. ಇದೇ ದಾರಿಲಿ ಕುಂಚಿಕಲ್ ಫಾಲ್ಸ್ ಸಿಗುತ್ತೆ.
ಸೊ ನೋಡಿದ್ರಲ್ಲ, ಇದು ನಮ್ಮ ವರಾಹಿ ಬ್ಯಾಕ್ ವಾಟ್ರಿನ ವಿಡಿಯೋ. ತುಂಬ ಜನ ಏನು ಬರ್ತಾ ಇಲ್ಲ, ಜಾಸ್ತಿ ಜನ ಯಾರು ಬರ್ತಾ ಇಲ್ಲ. ತುಂಬ ಜನರಿಗೆ ಗೊತ್ತಿಲ್ಲ, ಯಾಕಂದರೆ ಹೊಸದಾಗಿ ಆಗ್ತಿರೋಂಥ ಪ್ರಾಜೆಕ್ಟ್ ಇದು, ತುಂಬ ಜನರಿಗೆ ಹಂಗಾಗಿ ಗೊತ್ತಿಲ್ಲ. ನನ್ನ ಪ್ರಕಾರ ನೀವೇನಾದರೂ Agumbe ಕಡೆ ಬಂದರೆ, Agumbe ವಿಸಿಟ್ ಮಾಡೋಕ್ಕೆ ಅಂತ ಬಂದರೆ ಖಂಡಿತ ಈ ಒಂದು ಪ್ಲೇಸಿಗೆ ಬರಬೇಕು. ಈವ್ನಿಂಗಲ್ಲೆಲ್ಲ ಅಂತೂ ಇನ್ನೂ ಚೆನ್ನಾಗಿರುತ್ತೆ ಅನಿಸುತ್ತೆ. ಈ ಈ ಮಿಷನ್ ಎಲ್ಲ ಆದಮೇಲೆ, ಈ ಒಂದು ಪ್ರಾಜೆಕ್ಟ್ ಎಲ್ಲ ಕಂಪ್ಲೀಟ್ ಆದಮೇಲೆ ಮೇ ಬಿ ಇಲ್ಲೆಲ್ಲ ತುಂಬ ಜನ ಬರ್ತಾರೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಇದಿಷ್ಟು ಒಂದೊಳ್ಳೆ ಎಕ್ಸ್ಪೀರಿಯನ್ಸ್ ಆಗಿತ್ತು. ಒಂದು ಸ್ವಲ್ಪ ಗಾಡಿ ಹಿಮಾಲಯನ್ಗೂ ಒಂದು ಆಫ್ ರೋಡ್ನ ಎಕ್ಸ್ಪೀರಿಯನ್ಸು ಸಿಕ್ತು. ಸುಮಾರು ದಿನ ಆಗಿತ್ತು ಆಫ್ ರೋಡೆಲ್ಲ ಹೋಗಿ, ಸೊ ಹಂಗಾಗಿ ಇದೊಂದಾಯಿತು. ಇನ್ನು ಅಷ್ಟೇ, ಒಂದಷ್ಟು ಡ್ರೋನ್ ಶಾಟ್ಸ್ ಎಲ್ಲ ತೆಗೆದಿದ್ದೀನಿ, ಅದೆಲ್ಲ ಹಾಕಿದ್ದೀನಿ, ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ತೀರ್ಥಹಳ್ಳಿ ಸುತ್ತಮುತ್ತ ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ಖಂಡಿತ ನಿಮ್ಮ ಹೊರ ಊರಲ್ಲಿರುವಂತಹ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಇಲ್ಲಿಗೆ ಬಂದಾಗ ಅವ್ರು ಇದನ್ನು ನೋಡಲಿ, ಯಾಕೆ ಸುಮ್ಮನೆ ಮಿಸ್ ಮಾಡೋದು. ಬೇರೆ ಬೇರೆ ಬ್ಯಾಕ್ ವಾಟರಲ್ಲಿ ಹೋಗೋದಕ್ಕಿಂತ ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಇಲ್ಲಿ ಬಂದಾಗ ಸಿಗುತ್ತೆ, ಅಂದರೆ ಫ್ರೀ ಆಗಿರ್ಬೋದು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಸೊ ನಿಮಗೆ ಇದ್ರ ಬಗ್ಗೆ ಏನಿಸ್ತಾ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. It's me Abhishek Mohandas signing off.